ಅವರಿಗೆ ಸುಮಾರು ಎಂಟು ತಿಂಗಳಿಂದ ಸ್ಯಾಲರಿ ಆಗ್ತಾ ಇಲ್ಲ ಇಲ್ಲ ಎಲ್ಲರೂ ಸ್ಯಾಲರಿ ಆಗಿದೆ ಇವಾಗ ಎನ್ ಎಚ್ ಎಂ ಸಬಳ ಆಗಿದೆ ಆಗಿಲ್ಲ ಸರ್ ಇವತ್ತಿಗೂ ಆಗಿಲ್ಲ ಸರ್ ಎಂಟು ಆಯ್ತು ಸರ್ ಇಲ್ಲ ಇಲ್ಲ ಸ್ಯಾಲರಿ ಎನ್ ಎಚ್ ಎನ್ ಎಚ್ ಎಂ ಸಂಬಳ ಆಗಿದೆ ಎಂಟು ತಿಂಗಳಿಂದ ಆಗಿಲ್ಲ ಅಂತ ಹೇಳಕ್ ಆಗದೇ ಇಲ್ಲ ಎಂಟು ತಿಂಗಳಿಂದ ಸಂಬಳ ಇಲ್ದೇನೆ ಏನ್ ಕೆಲಸ ಮಾಡ್ತಾರೆ ಮಾಡ್ತಾ ಇದ್ದಾರೆ ಸರ್ ಏ ಇಲ್ಲ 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 ನೀವು ಚೆಕ್ ಮಾಡಿ ನಾನ್ ಮೊನ್ನೆ ಚೆಕ್ ಮಾಡಿಸಿದೆ ಇಲ್ರಿ ಡಿ ಎಚ್ ಅವ್ರೆ ಎಂಟು ತಿಂಗಳಿಂದ ಎನ್ ಎಂ ಡಾಕ್ಟರ್ ಗೆ ವೇತನ ಆಗಿದೆ ಬಿ ಸಿ ಆರ್ಡರ್ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ವೈದ್ಯರಿಗೆ ಅದು ಕೆಲವರು ಈ ಜಿಲ್ಲಾ ಪಂಚಾಯತಿ ಮುಖಾಂತರ ಯಾರು ಕೆಲವರಿಗೆ ಕಾಂಟ್ರಾಕ್ಟ್ ಮತ್ತೆ ತಗೊಂಡಿರೋ ಅದ್ರ ಏನೋ ಗೊತ್ತಿಲ್ಲ ನನಗೆ ಇರೋದು ಕಂಪಲ್ಸರಿ ಮೆಡಿಕಲ್ ಸರ್ವಿಸ್ ಅಲ್ಲಿ ಬಂದವರು ಯಾರು ಕೆ ಎಂ ಎಸ್ ಆಗಿಲ್ಲ ಅವ್ರಿಗೆ ಆಗಿಲ್ಲ ಕೆ ಎಂ ಎಸ್ ಆಗಿಲ್ಲ ಅಂದ್ರೆ ಹಾ

ಈಗ ರೀಸೆಂಟ್ ಆಗಿ ರಾಜೀನಾಮೆ ಕೊಟ್ಟಿದ್ದಾರೆ ಅಂತೆ ಅದು ನೋಡೋಣ ಮತ್ತೆ ಆರ್ಥೋಪೆಡಿಕ್ ಇದಾರೆ ಎಲ್ಲ ಇದಾರೆ ಒಬ್ರು ಬರ್ತಾರೆ ಈಗ ಸ್ವಲ್ಪ ಮಾಡ್ತಾ ಇದೀವಿ ಅಲ್ಲಿ ಕೆಲಸ ಕಮ್ಮಿ ಇರುವಂತ ಕಡೆ ಮಾಡಿ ಮಿನಿಮಮ್ ಇಬ್ಬರು ಇರಬೇಕು ಅಂತ ಮಾಡ್ತಾ ಇದ್ವಿ ಎಲ್ಲಿ ಕೆಲಸ ಕಮ್ಮಿ ಇರೋ ಕಡೆ ಅಲ್ಲಿ ಶಿಫ್ಟ್ ಮಾಡಿ ಇಲ್ಲಿಗೆ ಕೊಡ್ಬೇಕು ಅಂತ ಮಾಡ್ತಾ ಇದೀವಿ ಸೊ ಆ ಎಕ್ಸೈಸ್ ಈಗ ಶುರು ಮಾಡಿದ್ವಿ ಅದ್ ಬಹುಶಃ ಬರೋ ತಿಂಗಳಿಗೆಲ್ಲ ಅದೆಲ್ಲ ಇಂಪ್ಲಿಮೆಂಟ್ ಆಗ್ತದೆ ಈಗ ಈ ಕೌನ್ಸಿಲಿಂಗ್ ನಡೆದಿದೆ ಈಗ ವೈದ್ಯರೀಗಿದ್ದಾರೆ ನಾವು ಕಂಪಲ್ಸರಿ ಮೆಡಿಕಲ್ ಸೇವೆ ವೈದ್ಯರೆಲ್ಲ ಕೊಟ್ಟಿದ್ದು ಕೊಟ್ಟಿದ್ದು ಕೆಲವರು ಏನ್ ಮಾಡಿದರೆ ರಿಪೋರ್ಟ್ ಮಾಡ್ಕೊಂಡು ಅವರು ಮತ್ತೆ ಡ್ಯೂಟಿಕ್ ಸೇರ್ಕೊಂಡಿಲ್ಲ ಅವ್ರಿಗೆಲ್ಲ ನೋಟಿಸ್ ಕೊಡ್ತಾ ಇದೀವಿ ಯಾಕಂತ ಹೇಳಿದ್ರೆ ಅವ್ರು ಆತರ ಮಾಡೋಂಗೂ ಇಲ್ಲ ಅವರು ಅದಕ್ಕೆ ಫೈನ್ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ಇರ್ತದೆ ಅವ್ರ ಈ ತರ ಬರ್ದೇ ಹೋದ್ರೆ ಎಲ್ಲರೂ ಕೂಡ ನೋಟಿಸ್ ಕೊಡ್ತಾ ಇದೀವಿ

ನಮ್ಮ ಸಂಘದ ವಿಚಾರ ನಮ್ಮ ವಿಚಾರ ನೋಡಿ ಮಾಡ್ತಾ ನಾವು ಇಲ್ಲಿ ಇಲ್ಲಿ ನೋಡ್ತಾ ದಿವಸಕ್ಕೆ ಆರ್ನೂರು ಜನ ಓಪಿಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ ದಿವಸ ಆರ್ನೂರ ಇದೆ ಆರ್ನೂರು ಪಿ ಡಿ ಇದೆ ಇಲ್ಲಿ ಡಾಕ್ಟರ್ಗಳು ಇದ್ದಾರೆ ಬೆಳಿಗ್ಗೆ ಹೊತ್ತು ಬಂದಾಗ ಕಡ್ಡಾಯ ಇರಲೇಬೇಕು ಅರಿ ಅವ್ರಿಗೆ ಇದ್ದೇನೆ ಮತ್ತೆ ಆತರ ಹೆಂಗ್ ಕೆಲಸ ಮಾಡಕ್ ಆಗ್ತದೆ ಯಾಕಂದ್ರೆ ನಾವು ಅಟೆಂಡೆನ್ಸ್ ಸಿಸ್ಟಮ್ ಈಗ ಹೊಸದಾಗಿ ಮಾಡಿದೀವಿ ಅಟೆಂಡೆನ್ಸ್ ಪ್ರಕಾರ ಮಾರ್ಕ್ ಮಾಡಬೇಕು ಅವ್ರು ಬೆಳಗ್ಗೆ ಬರೋ ಬಂದ್ ಮಾರ್ಕ್ ಮಾಡ್ಬೇಕು ಹೋಗೋ ಟೈಮಲ್ಲಿ ಮಾರ್ಕ್ ಮಾಡಬೇಕು ಅದನ್ನ ಹೊಸ ಆನ್ಲೈನ್ ಸಿಸ್ಟಮ್ ಮಾಡಿದಿವಿ ಅವ್ರ ಮಾಡಿದೀವಿ ಅದು ಇಪ್ಪತ್ತೊಂದನೇ ತಾರೀಕು ಒಂದು ಫಂಕ್ಷನ್ ಎಲ್ಲ ಕೊಡ್ತಾ ಇದೀವಿ ಬೆಂಗಳೂರಲ್ಲಿ ಫಂಕ್ಷನ್ ಡೇಟ್ ಫಿಕ್ಸ್ ಆಗಿದೆ ಇಪ್ಪತ್ತೊಂದನೇ ತಾರೀಕು ಸಿ ಎಂ ಅವರು ಬರ್ತಾ ಇದಾರೆ ಈ ತರ ಎಲ್ಲ ಸಿಬ್ಬಂದಿ ಅವರು ಮತ್ತೆ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಅವರು ತಗೊಂಡಿದೀವಿ ಸೊ ಇದಾರೆ ಅವತ್ತೆಲ್ಲ ಅವ್ರಿಗೆ ಕಾರ್ಯಾಧ್ಯಕ್ಷ ಇದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡುವಂಥದ್ದು ಅವತ್ತು ಮುಖ್ಯಮಂತ್ರಿ ಅವ್ರ ಕೈಲೇ ಕೊಡಿಸ್ತಾ ಇದೆ ಇಪ್ಪತ್ತೊಂದನೇ ತಾರೀಕು ಒಂದು ಸುಮಾರು ಒಂದು ಸಾವಿರ ಜನ ಆಗ್ತಾರೆಲ್ಲ ಓಕೆ फिनकिकात आइर चैकाि अऐ काश्कम जम invers,